ಹಾಯ್ ಹಲೋ, ಇಂದಿನ ಮಾರುಕಟ್ಟೆ ಬೆಂಗಳೂರು ಯಶವಂತಪುರ್ ಶುಂಠಿ ಮಾರ್ಕೆಟ್ ನೋಡೋಣ. ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಈ ಇಡುವೆ ಪೂರ್ತಿ ನೋಡಿ, ಇಂದಿನ ಶುಂಠಿ ಮಾರ್ಕೆಟ್ ಎಷ್ಟೈತಿ ನೋಡೋಣ.
ಯಾರೆಲ್ಲ ಹೊಸಬರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ.
ಒಂದು ಕ್ವಿಂಟಲ್ಗೆ ಇವತ್ತು ಶುಕ್ರವಾರ 6 ತಿಂಗಳು 6ನೇ 2025ರಂದು ಶುಂಠಿ ಮಾರ್ಕೆಟ್ ಬೆಲೆ 2800. ಬೆಂಗಳೂರು ಮಾರುಕಟ್ಟೆಯಲ್ಲಿ ಯಶವಂತಪುರ 2800 ರೂಪಾಯಿ ಒಂದು ಕ್ವಿಂಟಲು, 3200 ರೂಪಾಯಿ ಒಂದು ಕ್ವಿಂಟಲು. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಸ್ವಲ್ಪ ಚೇತರಿಕೆ ಆಗಿದೆ. ಇಂದಿನ ರೇಟಿನ ನೋಡೋದಾದರೆ 2600 ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ಈ ಶುಂಠಿ ಏನಾಯ್ತಲ್ಲ ಗುಡ್ಡೆ, ಇದನ್ನೇ ರೇಟು ನಾನು ಶೇರ್ ಮಾಡ್ತಾಯಿದ್ದೀನಿ. ಮಾರ್ಕೆಟ್ಗೆ ಹೋಗಿದ್ದೆ, 2450 ರೂಪಾಯಿ. ಇದನ್ನೇ ಏನು ಗುಡ್ಡೆ ಐತಲ್ಲ ಅದನ್ನೇ ಶುಂಠಿ ರೇಟು 2950 ರೂಪಾಯಿಗೆ ಒಂದು ಕ್ವಿಂಟಲು. ಅಲ್ಲಿ ನಾನು ವಿಡಿಯೋ ಮಾಡಬೇಕಾದ್ರೆ ಸೌಂಡು ಬರ್ತದೆ. ಈ ರೇಟ್ ನಾನು ಶೇರ್ ಮಾಡಿದ್ದು ತಮಗೆ ಗೊತ್ತಾಗಲ್ಲ, ಹಾಗಾಗಿ ಇದು ಮಾಡಿದ್ದಿಲ್ಲ. ಇದು ನೋಡಿ, 3000 ರೂಪಾಯಿಗೆ ಒಂದು ಕ್ವಿಂಟಲು. ಇದು ಯಾವ ರೀತಿ ಗುಡ್ಡೆ ಐತಲ್ಲ ಅದನ್ನೇ ರೇಟು. 2300 ರೂಪಾಯಿಗೆ ಒಂದು ಕ್ವಿಂಟಲು. ಇದು ಒನ್ ನಂಬರ್ ಕ್ವಾಲಿಟಿ 3450 ರೂಪಾಯಿ ಲಾಸ್ಟ್. ಈ ಎಲ್ಲ ಇಡುವೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರೆಲ್ಲ ಈ ಇಡುವೆ ನೋಡಿದ್ದಕ್ಕೆ ಎಲ್ಲರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. Thank you, bye.